ಆತ್ಮೀಯ ವೀಕ್ಷಕರೇ, ಇವತ್ತು ನಾವು ಮೈಸೂರು ಜಿಲ್ಲೆ ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿನ ಗಿರೀಶ್ ಅವರ ಜಮೀನಿಗೆ ಬಂದಿದ್ದೀವಿ. ಗಿರೀಶ್ ಅವರು ಒಂದು ಹೊಸ ಬೋರ್ವೆಲ್ನ ಹಾಕಿದ್ದಾರೆ. ಈ ಕಡಿಮೆ ಇದೆ, ನಮಗೆ ಹೆಚ್ಚು ನೀರು ಬೇಕಾಗುತ್ತೆ, ನಮಗೆ ಪಕ್ಕದಲ್ಲೇ ಕಾಲುವೆ ಹರಿದೋಗುತ್ತೆ, ಆ ನೀರನ್ನ ರೀಚಾರ್ಜ್ ಮಾಡಿಕೊಡಿ ಅಂತೇಳಿ ಕೇಳಿದರು. ಹಾಗಾಗಿ ಇವತ್ತು ಟಿ ನರಸೀಪುರ, ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿಗೆ ಬಂದಿದ್ದೀವಿ. ಯಾವ ರೀತಿ ಈ ಒಂದು ಹೊಸ ಬೋರ್ವೆಲ್ನ ರೀಚಾರ್ಜ್ ಮಾಡ್ತೀವಿ ಅಂತೇಳಿ ನಿಮ್ಮೆಲ್ರಿಗೂ ಕೂಡ ತೋರಿಸ್ತೀವಿ. ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಹೊಸದಾಗಿ ನೋಡ್ತೀರೋ ಅವರು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತೋದ್ರ ಮೂಲಕ ಈ ರೀತಿ ನೂರಾರು ಬೋರ್ವೆಲ್ ರೀಚಾರ್ಜ್ನ ವೀಡಿಯೋಗಳನ್ನ ನೋಡಿ ಅಂತೇಳಿ ಕೇಳ್ಕೊಳ್ತೀನಿ. ಬನ್ನಿ, ಗಿರೀಶ್ ಅವ್ರನ್ನ ಪರಿಚಯ ಮಾಡಿಸ್ತೀನಿ.
ಸೊ thank you Ramesh ಅವರೇ. ನಮ್ಮ ಹೆಸರು ಗಿರೀಶ್ ಅಂತ. ನಾವು ಕಲಿಯೂರು ಗ್ರಾಮದವರು, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ಸೊ ನಾವು ತುಂಬ ವೀಡಿಯೋಗಳನ್ನ, ಅಂದರೆ ಯೂಟ್ಯೂಬ್ನಲ್ಲಿ ತುಂಬ ವೀಡಿಯೋಗಳನ್ನ ನಾವು ತುಂಬ ಪರಿಶೀಲಿಸ್ತೋ. ಅದರಲ್ಲಿ ರಮೇಶ್ ಗೌಡ್ರದ್ದು ತುಂಬ ತೃಪ್ತಿದಾಯಕವಾಗಿ ನಮಗೆ ತೃಪ್ತಿದಾಯಕವಾಯಿತು. ಅದಕ್ಕೋಸ್ಕರ ನಾವು ಅವ್ರನ್ನ ಶಿವಮೊಗ್ಗದಿಂದ ಫೋನ್ ಮಾಡಿ ನಾವು ಕೇಳಿದ ತಕ್ಷಣ ಅವರು ತುಂಬ ಉಸ್ತು ಆಸಕ್ತಿಯಿಂದ ಬಂದಿದ್ದಾರೆ. ನಮ್ಗೆ ತುಂಬ ಖುಷಿ ಆಯಿತು. ಅದೇ ರೀತಿ ಸಹ ಕೆಲಸ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಅವರೇ ಮುಂದೆ ನಿಂತು ಮಾಡಿಸ್ತಾ ಇದ್ದಾರೆ. ನಮ್ಗೆ ಖುಷಿ ಆಯಿತು. ಮತ್ತು ನಮ್ಮ ಇಟಾಚಿ ಡ್ರೈವರು ಇದ್ದಾರೆ ಸಾಗರ್ ಅಂತ, ಅವರು ಸಹ ತುಂಬ ಅನುಕೂಲವರ ಅನುಕೂಲಕರವಾಗಿ ಮಾಡಿಕೊಡ್ತಾ ಇದ್ದಾರೆ.
ಮಳೆಗಾಲ ಆಗಿರೋದ್ರಿಂದ ರೀಚಾರ್ಜಿಗೆ ಈಗಾಗಲೇ ಗುಂಡಿಯನ್ನು ತೆಗೆದಿದ್ದೀವಿ. ಗುಂಡಿಯಲ್ಲಿ ಬಸಿ ನೀರು ಸಾಕಷ್ಟು ಬಸಿತಾ ಇದೆ. ಈ ಒಂದು ಗುಂಡಿಯಲ್ಲಿ ಕೆಲಸ ಮಾಡೋದು ಸವಾಲಿನ ಕೆಲಸ. ಆದರೂ ಕೂಡ ಅವರಿಗೆ ರೀಚಾರ್ಜ್ ಆಗಲಿಕ್ಕೆ ಇನ್ನೂ ಸಾಕಷ್ಟು ಅವಕಾಶ ಇರೋದ್ರಿಂದ ಈಗಲೇ ಮಾಡಿಕೊಡಿ ಅಂತೇಳಿ ಕೇಳ್ಕೊಂಡಿದ್ದಾರೆ. ನಾವೀಗ ಕೇಸಿಂಗ್ ಪೈಪಿಗೆ ರಂಧ್ರವನ್ನು ಕರಿತಕ್ಕಂಥ ಕೆಲಸವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಕೇಸಿಂಗ್ ಪೈಪಿಗೆ ರಂಧ್ರವನ್ನು ಹಾಕ್ತಕ್ಕಂಥ ಕೆಲಸವನ್ನು ನಮ್ಮ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಮೊದಲು ಸಣ್ಣದಾಗಿ ರಂಧ್ರವನ್ನು ಹಾಕ್ಕೊಂಡು ನಂತರ ಬೇರೆ ಬಿಟ್ಟಿಂದ ಹೊಡಿತೀವಿ. ಕೇಸಿಂಗ್ ಪೈಪಿಗೆ ರಂಧ್ರವನ್ನು ಹಾಕಿದ ನಂತರ ಅಕ್ವಾಮೆಸ್ಸನ್ನು ಮೊದಲನೇ ಲೇಯರ್ ಆಗಿ ಅಕ್ವಾಮೆಸ್ಸನ್ನು ಬಿಗಿಯಾಗಿ ಎರಡು ಸುತ್ತು ಸುತ್ತಿ ಕಟ್ಟ ಅಂತ ಕೆಲಸವನ್ನು ನಮ್ಮ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಯಾಕೆಂದರೆ ಈ ಅಕ್ವಾಮೆಸ್ಸು ನೀರಿನಲ್ಲಿ ಮಿಶ್ರಣ ಆಗಿರ್ತಕ್ಕಂಥ ಸಣ್ಣ ಸಣ್ಣ ಮಣ್ಣಿನ ಕಣಗಳನ್ನು ತಡೆಯೋದಕ್ಕೆ ಸಹಾಯ ಮಾಡುತ್ತೆ. ನೀರು ತಿಳಿಯಾಗಿ ಕೇಸಿಂಗ್ ಪೈಪ್ ಒಳಗೆ ಹೋಗಲಿಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಗುಣಮಟ್ಟದ ಅಕ್ವಾ ಮೆಸ್ಸನ್ನು ಈ ಒಂದು ಕೇಸಿಂಗ್ ಪೈಪಿಗೆ ಸುತ್ತಕ್ಕಂಥ ಕೆಲಸವನ್ನು ಸುತ್ತಿ ನೈಲಾನ್ ಹಗ್ಗದಿಂದ ಬಿಗಿಯಾಗಿ ಕಟ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ.
ನಾವು ಒಬ್ರು ಹಿಂಗೆ ಯಾವ್ದು ಕೊಟ್ಟು
ಮೊದಲನೇ ಲೇಯರ್ ಆಗಿ ಅಕ್ವಾ ಮೆಸ್ಸನ್ನು ಸುತ್ತಿದ ನಂತರ ಎರಡನೇ ಲೇಯರ್ ಆಗಿ ಗುಣಮಟ್ಟದ ನೈಲಾನ್ ಮೆಸ್ಸನ್ನು ಎರಡು ಸುತ್ತು ಸುತ್ತಿ ನೈಲಾನ್ ಹಗ್ಗದಿಂದ ಬಂಧಿಸ್ತಾ ಇದ್ದೀವಿ. ಇದರಿಂದ ಏನು ಅಕ್ವಾ ಮೆಸ್ಸಲ್ಲಿ ಸೂಕ್ಷ್ಮವಾದಂಥ ಮಣ್ಣಿನ ಕಣಗಳನ್ನು ತಡೆ ಹಿಡಿದು ಫಿಲ್ಟ್ರ್ ಮಾಡುತ್ತೆ. ನೈಲಾನ್ ಮೆಸ್ಸು ಅದಕ್ಕಿಂತ ದಪ್ಪವಾದಂಥ ಕಸ ಕಡ್ಡಿ ಮಣ್ಣಲ್ಲಿರ್ತ ನೀರಲ್ಲಿರ್ತಕ್ಕಂಥ ಮಣ್ಣಿನ ಅಂಶವನ್ನು ತಡೆಯೋದ್ರಲ್ಲಿ ಯಶಸ್ವಿಯಾಗುತ್ತೆ. ಹಾಗಾಗಿ ಅಕ್ವಾ ಮೆಸ್ಸಿನ ನಂತರ ನೈಲಾನ್ ಮೆಸ್ಸನ್ನು ಗಟ್ಟಿಯಾಗಿ ಎರಡು ಸುತ್ತು ಸುತ್ತಿ ನೈಲಾನ್ ಹಗ್ಗದಿಂದ ಕಟ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಕೇಸಿಂಗ್ ಪೈಪಿಗೆ ರಂಧ್ರವನ್ನು ಹಾಕಿದ ನಂತರ ಮೊದಲನೇ ಲೇಯರ್ ಆಗಿ ಅಕ್ವಾ ಮೆಸ್ಸು, ಎರಡನೇ ಲೇಯರ್ ಆಗಿ ಗುಣಮಟ್ಟದ ನೈಲಾನ್ ಮೆಸ್ಸು, ನಂತರ ಮೂರನೇ ಲೇಯರ್ ಆಗಿ ಎಚ್ ಡಿ ಬಿ ನೆಟ್ಟನ್ನು ಎರಡು ಸುತ್ತು ಸುತ್ತಿ ನೈಲಾನ್ ಹಗ್ಗದಿಂದ ಬಿಗಿಯಾಗಿ ಕಟ್ತಾ ಇದ್ದಾರೆ. ಏನು ಅಕ್ವಾ ಮೆಸ್ಸು ಸಣ್ಣ ಸಣ್ಣ ಮಣ್ಣಿನ ಕಣಗಳನ್ನು ತಡೆಯುತ್ತೆ, ನೈಲಾನ್ ಮೆಸ್ಸು ಅದಕ್ಕಿಂತಲೂ ದಪ್ಪನಾದಂಥ ಮಣ್ಣಿನ ಕಣ ಕಸವನ್ನು ತಡೆಯುತ್ತೆ. ಆ ಎರಡೂ ಮೆಸ್ಗಳ ರಕ್ಷಣೆಗಾಗಿ ಎಚ್ ಡಿ ಬಿ ನೆಟ್ಟನ್ನು ಹಾಕಿ ಗಟ್ಟಿಯಾಗಿ ನೈಲಾನ್ ಹಗ್ಗದಿಂದ ಕಟ್ತಕ್ಕಂಥ ಕೆಲಸವನ್ನು ನಮ್ಮ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯವನ್ನು ಯುವ ರೈತರಾದಂಥ ಗಿರೀಶ್ ಅವರು ಅವ್ರಿಗೂ ಕೂಡ ತೋರಿಸಿ ಅವ್ರ ಕೈಯಲ್ಲೇ ಯಾವ ರೀತಿಯಲ್ಲಿ ಕಟ್ಟಬೇಕು ಅನ್ನೋದನ್ನು ಕೂಡ ತೋರಿಸಿ ತರಬೇತಿಯನ್ನು ಕೂಡ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಕೇಸಿಂಗ್ ಪೈಪಿಗೆ ಎಲ್ಲ ರೀತಿಯ ಮೆಸ್ಸನ್ನು ಅಳವಡಿಸಿದ ನಂತರ ಬೋರ್ಡ್ರಸ್ಸನ್ನು ಈ ರೀತಿಯಾಗಿ ಜೋಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗತ್ತೆ.
ಬಾ ಅಂದೆ.
ಇದ್ರ ನಡುವೆ ಸಂದುಗಳಿರಬೇಕು. ಆ ಸಂದುಗಳಲ್ಲಿ ಈ ರೀತಿ ನೀರು ಸರಾಗವಾಗಿ ನುಗ್ಗಲಿಕ್ಕೆ ಅವಕಾಶ ಇರಬೇಕು. ಆ ರೀತಿಯಲ್ಲಿ ಜೋಡಣೆಯನ್ನು ಮಾಡಬೇಕಾಗತ್ತೆ.
ಬಾರಿ ಲೇಟ್
ಇದಾದ ನಂತರ ಈಗಾಗಲೇ ಫಾರ್ಟಿ ಎಮ್ ಎಮ್ ಜಲ್ಲಿಯನ್ನು ತರಿಸಿ ರೆಡಿ ಇಟ್ಟಿದ್ದೀವಿ.
ಹೋಗ್ಬೇಕು ಎಳ್ಕೊಳಕ್ಕೆ. ಅದನ್ನ ಏನು ಮಾಡಿ ತೆಗ್ದು ಗುಂಡಿ ತೆಗ್ದು
ಆ ನಲ್ವತ್ತು ಎಮ್ ಎಮ್ ಜಲ್ಲಿಯನ್ನು ಅದ್ರ ಮೇಲೆ ಹಾಸಲಾಗುತ್ತೆ. ಫಾರ್ಟಿ ಎಮ್ ಎಮ್ ಜಲ್ಲಿ ನಂತರ ಟ್ವೆಂಟಿ ಎಮ್ ಎಮ್ ಜಲ್ಲಿಯನ್ನು ಹಾಕಲಾಗುತ್ತೆ.
ಒಂದು ಹದಿನೈದು ಅಡಿ
ಟ್ವೆಂಟಿ ಎಮ್ ಎಮ್ ಜಲ್ಲಿ ಹಾಕಿದ ನಂತರ ಎಚ್ ಡಿ ಬಿ ನೆಟ್ಟನ್ನು ಚಾಪೆ ರೀತಿಯಲ್ಲಿ ಹಾಸಿ ನಂತರ ಸಿಕ್ಸ್ ಎಮ್ ಎಮ್ ಜಲ್ಲಿಯನ್ನು ಹಾಕಿ ಸುತ್ತಲೂ ಆಲೋ ಬ್ರಿಕ್ಸಲ್ಲಿ ತೊಟ್ಟಿಯನ್ನು ಕಟ್ಟಿ ರೀಚಾರ್ಜಿಗೆ ತಯಾರಿಯನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ.
ಬೇಡ ಖರ್ಚು, ಸುಮ್ಮನೆ ವೇಸ್ಟ್. ಅದೊಂದು ಇದೊಂದು.